Hi, welcome back our YouTube channel Anju Gowda Kannada vlogs. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಗೈಸ್. ಫೈನಲಿ ಹಾಸ್ಪಿಟ್ಲ್ ಸವಾಸ ಮುಗೀತು. ಎಲ್ಲ ಕ್ಯೂರ್ ಆಗಿದೆ ಅಂತ ಅಂದರು. ಇವತ್ತು ಚೆಕಪ್ ಇತ್ತು ಅಂತ ಅಂದ್ಬಿಟ್ಟು ಹೋಗಿದ್ವಿ. ಸೊ ಏನು ಹೇಳ್ತಾರೆ ಅಂತ ಭಯ ಆಗ್ಬಿಟ್ಟಿತ್ತು. ಇನ್ನೂ ಸ್ವಲ್ಪ ಸ್ಕಿನ್ ಎಲ್ಲ ಕುಡಿರ್ಲಿಲ್ಲ. ಸೊ ಎಲ್ಲ ನಾರ್ಮಲ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ನನ್ನ ವೀಕ್ ಅಷ್ಟಲ್ಲಿ ನೀಟಾಗಿ ಸರಿ ಹೋಗುತ್ತೆ, ನೀನೇನು ಹಾಸ್ಪಿಟಲ್ಗೇನು ಬರೋದು ಬೇಕಾಗಿಲ್ಲ ಅಂದರು. ನಂಗಂತೂ ಫುಲ್ಲು ಹ್ಯಾಪಿ ಆಗೋಯ್ತು, ಸದ್ಯ ಮುಗೀತಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಇವತ್ತು ನನ್ನ ಮಗನ ಕೃಷ್ಣನ್ನ ಮಾಡಿದ್ದೀನಿ. ಬನ್ನಿ ಗೈಸ್, ಹೇಗೆ ಮಾಡಿಸ್ಕೊತಾನೆ ಅಂತ ತೋರಿಸ್ತೀನಿ.
ಪಾಪು ಮಲಗಿದ್ದ. ಆ ಮಲಗಿದಾಗಲೇ ಇದನ್ನೆಲ್ಲ ರೆಡಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ಎದ್ಬಿಡ್ತು ಅಂತಂದರೆ ಅದೆಲ್ಲ ಮಾಡಿಸ್ಕೊಳ್ಳಲ್ಲ ಮಕ್ಕಳು, ಮುಖ ಉಚ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಿರ್ತಾರೆ ಅಂತ ಅಂದ್ಬಿಟ್ಟು ಇವನೇನು ಜಾಸ್ತಿ ಹೊತ್ತು ಮಲಗಲ್ಲ. ಈಗ ಒಂದು 12 ಗಂಟೆ ಆಗಿದೆ. 12 ಗಂಟೆ ಮಲಗದೆ ಒಂದು ಅರ್ಧ ಗಂಟೆ ಮಲಗಿ ಏಳ್ತಾನೆ ಅಂತ ಅಂದ್ಬಿಟ್ಟು ನಾನು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಆದರೆ ಇವತ್ತು ಇವನು ಹಾಫ್ ಆನ್ ಅವರ್ಗೆಲ್ಲ ಮಲಗಿ ಏಳ್ತಿದ್ದನು, 3 ಗಂಟೆ ಆದರೂ ಎದ್ದೊಳ್ಳಿಲ್ಲ. ನಾನು ಅವನು ಎದ್ದೊಳ್ತಾನೆ ಎದ್ದೊಳ್ತಾನೆ ಅಂತ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅವನ ಜೊತೆ ನಾನು ಮಲ್ಕೊಂಡೇ ಬಿಟ್ಟಿದ್ದೀನಿ. ಆಮೇಲೆ 3 ಗಂಟೆ ಆದಮೇಲೆ ಏನೋ ಎದ್ದ. ಎದ್ದಾಗ ನೋಡಬೇಕಿತ್ತು ಗೈಸ್, ಮುಖದಲ್ಲಿ ಏನೂ ಇಲ್ಲ, ಎಲ್ಲ ಮುಖ ಎಲ್ಲ ಉಚ್ಕೊಂಡು ಹಿಂಗೆಲ್ಲ ಮಾಡಿಕೊಂಡು. ನಾನಿಲ್ಲ ಅಂದರೂ ಇವ್ನಿಗೆ ಇದನ್ನು ಹಾಕೋಕ್ಕೆ ಅರ್ಧ ಗಂಟೆ ಮೇಲೆ ತಗೊಂಡಿದ್ದೀನಿ. ಹಿಂಗೆ ಹಾಕ್ತು ಅಂದ್ಬಿಟ್ಟು ಎದ್ಬಿಡೋದು, ಮತ್ತೆ ಅವನ್ನ ಮಲಗಿಸೋದು, ಹಾಗೆ ತಟ್ಟಿ ತಟ್ಟಿ ಮತ್ತೆ ಎದ್ಬಿಡ್ತಿದ್ದ. ಸೊ ಇಲ್ಲಾಂದರೆ ಅರ್ಧ ಗಂಟೆ ತಗೊಂಡಿದ್ದೀನಿ ಇದನ್ನು ಹಾಕೋಕ್ಕೆ ಅಂತ ಅಂದ್ಬಿಟ್ಟು. ಅವ್ನು ಮಲಗಿದ್ದೆ ಎದ್ದೇಳೋಷ್ಟರಲ್ಲಿ ಅವ್ನು ಮಾಡ್ಕೊಂಡು ನೋಡಿದ್ರೆ, ಅಯ್ಯೋ ನಾನು ಇಷ್ಟೊತ್ತೆಲ್ಲ ವೇಸ್ಟ್ ಮಾಡಿದ್ನಲ್ಲ ಟೈಮ ಸುಮ್ಮನೆ ಹಾಕಿ, ಅವ್ನು ಎದ್ಮೇಲೆ ಹಾಕ್ಬೋದಿತ್ತಲ್ಲ ಅಂತ ಅಂದ್ಕೊಂಡೆ. ಹಾಗೆ ಕಚ್ಚೆಯನ್ನು ಉಡ್ಸ್ಬಿಟ್ಟು ರೆಡಿ ಮಾಡಿ ಮಲಗಿಸ್ತಾ ಇದ್ದೀನಿ. ಇದು ಬ್ಲೌಸ್ ಪೀಸಲ್ಲಿ ನಾನು ಮಾಡ್ತಾಯಿರೋದು, ಇನ್ನೂ ತಂದಿರಲಿಲ್ಲ ಅವನಿಗೆ. ಬ್ಲೌಸ್ ಪೀಸಲ್ಲೇ ಪಂಚೆ ಥರ ಉಡ್ಸ್ಬಿಟ್ಟು ಕಚ್ಚೆ ಕಟ್ಟೋಣ ಅಂತ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡಿ, ಫೈನಲಿ ಈ ಥರ ಬಂದಿದೆ. ಹೇಗೆ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಅವ್ನ ಪಟ್ನಲ್ಲಿ ಎದ್ದೊಳ್ಳಿಲ್ಲ, ಸೊ ಮಲ್ಕೊಂಡ ಇಷ್ಟೆಲ್ಲ ಮಾಡಿಸ್ಕೊತಿದ್ರು. ಬಾಕಿ ಟೈಮಲ್ಲಿ ಏನು ಮಾಡ್ತಿದ್ದ, ಏನಾದರೂ ಒಂಚೂರು ಮುಟ್ಟಿದ್ರು ಸಾಕು ಎದ್ಬಿಡವ. ಇವತ್ತು ನಾನು ಏನೇ ಕುಂಕುಮ ಇಟ್ಟರು ಎದ್ದೊಳ್ಳಿಲ್ಲ, ಮತ್ತು ಪಂಚೆ ಕಟ್ಟಬೇಕಾದ್ರೂ ಎದ್ದೊಳ್ಳಿಲ್ಲ. ಸೊ ಎದ್ರೂ ಅಲ್ಲಲ್ಲೇ ತಟ್ಟ ತಕ್ಷಣ ಮಲ್ಕೊಬಿಡ್ತಿದ್ರು. ಇದನ್ನೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಹಾಗೆ ಎಲ್ಲನೂ ಇಟ್ಬಿಟ್ಟು ಒಂದು ಸಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಹೇಗೆ ಕಾಣಿಸ್ತಿದ್ದಾನೆ ನೋಡಿ ನನ್ನ ಮಗ, ಹೇಗೆ ಕಾಣಿಸ್ತಿದ್ದಾನೆ ಅಂತ ಕಮೆಂಟ್ಸ್ ಮಾಡಿ. ನಮ್ಮ ತನಿಷ್ಗೆ 2 ತಿಂಗಳಿತ್ತು ಆವಾಗ ಕೃಷ್ಣ ಜನ್ಮಾಷ್ಟಮಿ ಬಂದಿತ್ತು. ಅವನು ಸುಮ್ಮನೆ ಮಲಗಿದ್ದ, ಈ ಥರ ಆ್ಯಕ್ಟಿವಾಗಿ ಏನೂ ಆಟ ಆಡ್ತಿರ್ಲಿಲ್ಲ. ಇವನಂತೂ ಒಂದು ನಿಮಿಷ ಮಲಗಿಸೋದೇ ಥರ ಸೈಡಿಗೆ ದಬಾಕೊಳ್ಳೋ ಥರನೇ ಮಾಡ್ತಾಯಿದ್ದ. ಗೈಸ್, ಯಾರಿಗೆಲ್ಲ ನನ್ನ ಮಗ ಕೃಷ್ಣ ಇಷ್ಟ ಆಗಿದ್ದಾನೆ ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ.
ಬಾಯ್ ತನಿ, ಶೂ ಹಾಕಿಸ್ಕೋ, ಶೂ.
ಏಯ್ ಸುವಾಕ.
Tanish ಇವತ್ತು ಪ್ಲೇ ಹೋಮ್ಗೆ ಹೋಗ್ತಾ ಇದ್ದ. ಪ್ಲೇ ಹೋಮ್ ಅಂದರೆ ಕೂಸಿನ ಮನೆ ಅಂತ ನಮ್ಮೂರಲ್ಲಿ ಓಪನ್ ಆಗಿದೆ, ಅಲ್ಲಿ ಕಳಿಸ್ತಾ ಇದ್ವಿ. ಅದು 6 ಮಂತ್ ಬ್ಯಾಕ್ ಓಪನ್ ಆಯಿತು. ಸೊ ಅವಾಗ ಸ್ಟಾರ್ಟಿಂಗ್ 2 ಡೇಸ್ ಹೋದ. ಆಮೇಲೆ ನಂದು ಡೆಲಿವರಿ ಎಲ್ಲ ಆಯಿತು, ಸ್ವಲ್ಪ ಕಳ್ಸೋಕ್ಕೆ ಹಿಂಸೆ ಆಯಿತು, ಕಳಿಸ್ಲಿಲ್ಲ. ಮತ್ತು ಇವಾಗಿಂದ ಸ್ಟಾರ್ಟ್ ಮಾಡಿದ್ದಾನೆ. ಆ ಶೂ ಸ್ವಲ್ಪ ಒದ್ದೆ ಆಗ್ಬಿಟ್ಟಿದೆ ಗೈಸ್, ಹಂಗಾಗಿ ಹಾಕಂತ ಇಲ್ಲ. ಅದು ಮಳೆಯಲ್ಲೆಲ್ಲ ನೆನ್ಬಿಟ್ಟು ಸ್ವಲ್ಪ ಒದ್ದೆ ಆಗಿದೆ, ಒದ್ದೆ ಆಗಿದೆ, ಹಾಕತ್ ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾನೆ, ತೆಗೀರಿ ನಂಗೆ ಹಾಕ್ಬೇಡಿ ಅಂತ ಅಂದ್ಬಿಟ್ಟು.
ಸರಿಯಾಗಿ ಮಡ್ಕಪ್ಪ.
ಮತ್ತು ಬೇರೆ ಶೂ ಹಾಕ್ಕೊಂಡು ಹೊರಟ ಗೈಸ್.
ಈಗ ಹಾಕಿಸ್ಕೊ.
ಅಲ್ಲಿನ ಅಪ್ಪ ಅವ್ರ ಗಾಡಿನ ತಗೊಂಡು ಕರ್ಕೊಂಡು ಹೋಗೋಕೆ ಅಂದ್ಬಿಟ್ಟು ಅವ್ರ ಗಾಡಿ ತೆಗಿತಾ ಇದ್ದಾರೆ.
ಬಾಯ್. ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು.
ಆದರೆ ಇವನು ನನಗೆ ಆ ಗಾಡಿ ಬೇಡ ಥೂ ಕಕ್ಕ ಅಂತ ಅಂದ್ಬಿಟ್ಟು ಅವ್ರ ಪಪ್ಪನೂ ಇದ್ದರು ಹೋಗ್ಬೇಕಾದ್ರೆ, ಪಪ್ಪನ ಗಾಡಿ ಬೇಕು, ಪಪ್ಪನ ಗಾಡೀಲಿ ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ ನೋಡಿ ಗೈಸ್, ಆ ಗಾಡಿ ಬೇಡ ಅಂತ ಅಂದ್ಬಿಟ್ಟು.
ಲೋ, ಪ್ಲೇನ್ ಕಿಸ್ ಕೊಡು. ಅದು ಬೇಡವಂತೆ, ಇದಂತೆ. ಅದು ಆ ಸ್ಕೂಟ್ರ್ ಬೇಡ ಅಂತೆ, ಬೇಡ. ಹೋಗವ ಅದ್ರಲ್ಲಿ ಇದ್ರಲ್ಲಿ ತಗೋ, ಕರ್ಕೋಗಪ್ಪ. ಇಲ್ಲಿಂದ ಇಲ್ಲಿಗೆ ಓಡ್ಸ್. ತೂ ಬೇಡ. ಯಾಕೆ ಗಲೀಜಿದ್ರೆ ಹತ್ತೋಯ್ತಿದ್ದಾನು ಇವತ್ತು, ತೂ ಅಂತೆ.
ಕೊನೆಗೂ ನಮ್ಮ ಅಪ್ಪನ ಗಾಡೀಲಿ ಹೋಗಲಿಲ್ಲ ಗೈಸ್ ಅವನು. ಅವ್ರ ಪಪ್ಪನ ಗಾಡಿನೇ ಬೇಕು, ನಾನು ಅದರಲ್ಲೇ ಹೋಗೋದು ಅಂತ ಹೋದ. ಮಕ್ಕಳು ಇವಾಗಲೇ ಎಷ್ಟು ಹಠ ಮಾಡ್ತಾರಲ್ವ. ನೋಡೋಣ ಇವತ್ತು ಎಷ್ಟೊತ್ತು ತನಕ ಇರ್ತಾನೆ ಗೊತ್ತಿಲ್ಲ. ಹಾಗೆ ಇವತ್ತು ನಮ್ಮೂರಲ್ಲಿ ಶನಿದೇವ್ರದ್ದು ಮೆರವಣಿಗೆ ಇತ್ತು. ಸೊ ಅದಕ್ಕೆ ರೋಡ್ ಹತ್ರ ಬಂದಿದ್ವಿ ಪೂಜೆ ಮಾಡಿಸೋಣ ಅಂತ. ನಮ್ಮ ಮನೆ ಹತ್ರ ಯಾವುದೇ ವೆಹಿಕಲ್ಸು ಬರಲ್ಲ ಆ ಏರಿಯಾಕ್ಕೆ. ಆ ಏರಿಯಾಗೆ ರೋಡ್ ಇಲ್ಲ, ಚಿಕ್ಕದಾಗಿದೆ, ಬರೀ ಗಾಡಿಗಳು ಮಾತ್ರ ಬರೋದು, ಇಂಥ ದೊಡ್ಡ ವೆಹಿಕಲ್ಸು ಬರಲ್ಲ. ಅದಕ್ಕೆ ಮೇನ್ ರೋಡ್ಗೆ ಬಂದೆ ನಾವು ಪೂಜೆ ಮಾಡಿಸ್ಬೇಕು. ಮತ್ತು ಎಲ್ಲರೂ ಕಾರಲ್ಲಿ ಹೋಗಬೇಕು ಅಂದರೆ ಇದೇ ಮೇನ್ ರೋಡ್ಗೆ ಬಂದೆ ನಾವು ಹೋಗಬೇಕು. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಪೂಜೆನ ಮಾಡ್ತಾಯಿದ್ದಾರೆ. ಇದು ಲಾಸ್ಟ್ ಹೋದ ವರ್ಷದಿಂದ ಮಾಡೋಕ್ಕೆ ಶುರು ಮಾಡಿದ್ದಾರೆ ಈ ಥರ ಗ್ರ್ಯಾಂಡಾಗಿ. ಎಲ್ಲರೂ ನಮ್ಮ ಏರಿಯಾದವರೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ.
ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Take care, bye.